ಹಾಯ್, ನಮಸ್ತೆ, welcome back to my YouTube channel. ಇವತ್ತು ಮಿನಿಮಮ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಮನೆಯಲ್ಲೇ ಪಾನಿಪುರಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಕುಕ್ಕರಲ್ಲಿ ಒಂದು ಮೀಡಿಯಮ್ ಸೈಜು ಮೂರು ಆಲೂಗಡ್ಡೆನ ಈಗ ಮಧ್ಯಕ್ಕೆ ಕಟ್ ಮಾಡಿ ಕುಕ್ಕರಲ್ಲಿ ಎರಡರಿಂದ ಮೂರು ವಿಷಲ್ಲು ಬೇಯಿಸ್ಕೋಬೇಕು. ನೆಕ್ಸ್ಟು ಮಿಕ್ಸಿ ಜಾರ್ಗೆ ಪಾನಿ ಮಾಡೋದಕ್ಕೆ ರೆಡಿ ಮಾಡ್ಕೋಬೇಕು. ಒಂದು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಒಂದು ಅರ್ಧ ಹೋಳು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನು ಕರಿಮೆಣಸು, ಐದರಿಂದ ಆರು ಚಿಲ್ಲಿ, ಒಂದು ಇಂಚು ಶುಂಠಿ, ಒಂದು ಇಡೀ ಕೊತ್ತಂಬರಿ, ಒಂದು ಇಡೀ ಪುದೀನ, ಇಷ್ಟನ್ನು ಹಾಕಿ ರುಚಿಗೆ ಉಪ್ಪು, ಐಸ್ ಕ್ಯೂಬ್ ಹಾಕಬೇಕು. ಯಾಕಂದರೆ ಅದು ಗ್ರೀನಾಗಿ ಇರುತ್ತೆ ಪಾನಿ, ಹಾಗಾಗಿ ಐಸ್ ಕ್ಯೂಬ್ ಹಾಕ್ಕೋತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಚಾಟ್ ಮಸಾಲ, ಅರ್ಧ ಟೇಬಲ್ ಸ್ಪೂನು ಜಲ್ಜೀರಾ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿ ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ನೆಕ್ಸ್ಟು ನೋಡಬೇಕು ಇದು ಪಾನಿ ಎಷ್ಟು ಕನ್ಸಿಸ್ಟೆನ್ಸಿ ಇದೆ ಅಂತ. ಈ ಟೈಮಲ್ಲಿ ನೋಡಿ ನೀವು ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಬೋದು. ಪಾನಿ ಕನ್ಸಿಸ್ಟೆನ್ಸಿ ಇರುತ್ತಲ್ಲ, ಆ ಕನ್ಸಿಸ್ಟೆನ್ಸಿಗೆ ನೀರನ್ನು ಆ್ಯಡ್ ಮಾಡ್ಬೋದು. ಈಗ ಪಾನಿ ರೆಡಿಯಾಗಿದೆ. ಮುಂಚೆನೇ ಬೇಯಿಸ್ಕೊಂಡು ಇಟ್ಕೊಂಡಿರೋ ಪೊಟ್ಯಾಟೊನ ಸಿಪ್ಪೆ ಸುಲಿದು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಪಾನಿನ ಕೆಲವರು ಫಿಲ್ಟ್ರ್ ಮಾಡ್ಕೋತಾರೆ. ನಾನಿಲ್ಲಿ ನೈಸಾಗೇ ಚೆನ್ನಾಗಿ ಗ್ರೈಂಡ್ ಮಾಡಿರೋದ್ರಿಂದ ನಾನು ಫಿಲ್ಟ್ರ್ ಮಾಡೋಕ್ಕೆ ಹೋಗಲಿಲ್ಲ. ಮುಂಚೆನೇ ಬೇಯಿಸಿಟ್ಕೊಂಡಿದ್ವಲ್ಲ ಆ ಆಲೂಗೆಡ್ಡೆನ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಲು ಟೇಬಲ್ ಸ್ಪೂನ್ ಸಾಲ್ಟು, ಅರ್ಧ ಟೇಬಲ್ ಸ್ಪೂನ್ ಖಾರದ ಪುಡಿ, ಒಂದು ಎರಡರಿಂದ ಮೂರು ಸ್ಪೂನು ಕ್ಯಾರೆಟ್ ತುರಿ, ಇಷ್ಟನ್ನು ಹಾಕಿ ಚಾಟ್ ಮಸಾಲ ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಬೇಕು. ನಾನಿಲ್ಲಿ ರೆಡಿ ಪೂರಿನ ಯೂಸ್ ಮಾಡ್ತಾಯಿದ್ದೀನಿ. ಈ ಎಲ್ಲ ಪೂರಿಗೂ ಈ ಥರ ಮಧ್ಯದಲ್ಲಿ ಹೋಲ್ ಮಾಡಿ ಆಲೂಗೆಡ್ಡೆನ ಇದರೊಳಗಡೆ ಫಿಲ್ ಮಾಡಬೇಕು. ನೆಕ್ಸ್ಟು ಸ್ವಲ್ಪ ಆನಿಯನ್ಸ್ನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆನಿಯನ್ನ ಪೂರಿ ಮೇಲೆಲ್ಲ ಪೂರಿ ಮೇಲೂ ಈ ಥರ ಹಾಕ್ಕೋತಾ ಹೋಗಬೇಕು. ಕ್ಯಾರೆಟ್ ತುರಿನೂ ಅಷ್ಟೇ, ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಿ ನಾವು ಯೂಸ್ ಮಾಡ್ತಾಯಿದ್ದೀವಿ. ಸೊ ಸ್ವಲ್ಪ ಕ್ಯಾರೆಟ್ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ರೆ ಪೂರಿ ರೆಡಿ ಆಗ್ತವೆ. ನೆಕ್ಸ್ಟ್ ಬೌಲಿಗೆ ನಾನು ಇಲ್ಲಿ ಖಾರ ಪಾನಿ ಹಾಕ್ಕೋತಾ ಇದ್ದೀನಿ.
ನಾನು ಸ್ವೀಟ್ ಪಾನಿ ಮಾಡೋದು ತೋರಿಸಿಲ್ಲ, ಯಾಕಂದರೆ ಮನೇಲೇ ಇತ್ತು, ನಾನು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಖಾರ ಪಾನಿ ವಿತ್ ಸ್ವೀಟ್ ಪಾನಿ ಜೊತೆಗೆ ಪಾನಿಪುರಿ ರೆಡಿ ಆಯಿತು.